ಇದ್ದೀರಾ, ಬಂದು ಟಿಕೆಟ್ ಕೊಟ್ಟು ಅಭ್ಯರ್ಥಿ ಆದ್ಮೇಲೆ ಅವರ ನಡವಳಿಕೆಗಳು, ಬದಲಾವಣೆಗಳು ಎಲ್ಲ ಯಾವ ರೀತಿ ಆಗಿದೆ ಅನ್ನೋದನ್ನ ಇಡೀ ರಾಜ್ಯನೇ ಗಮನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಅವರನ್ನ ಕಳೆದ ಬಾರಿ ಅವರನ್ನ ನಮ್ಮ ಇದೇ ನಮ್ಮ ಹೊಳೆನರಸೀಪುರ ಮಂಡಲದ ಅಧ್ಯಕ್ಷ ಆಗಿದ್ದಂಥ ನಮ್ಮ ನಾರಾಯಣಗೌಡರು ಇಲ್ಲೇ ಉಪಸ್ಥಿತರಿದ್ದಾರೆ. ಅವರೇ ಒಂದು ಬಾರಿ ಅವರನ್ನ ಸಸ್ಪೆಂಡ್ ಹಾಕಿ ಹೊರಗಡೆ ಇಟ್ಟಿದ್ದು. ಆ ಸಂದರ್ಭದಲ್ಲಿ ಅದೇ ದೇವರಾಜೇಗೌಡರು ಹೋಗಿ ಕಾಯಿ ಕ- ನಮ್ಮ ರಾಜ್ಯ ನಾಯಕರುಗಳನ್ನ ಕಾಲಿಗೆ ಬಿದ್ದು ಮತ್ತೆ ಸೇರ್ಪಡೆ ಆದಂಥವ್ರನ್ನ ಮತ್ತೆ ಸೇರ್ಪಡೆ ಮಾಡಿ ಅವ್ರಿಗೆ ಟಿಕೆಟ್ ಕೊಟ್ಟದ್ದು. ಕೊಟ್ಟ ನಂತರನೂ ಆ ವ್ಯಕ್ತಿ ಬಂದು ಇಲ್ಲಿ ನಮ್ಮ ರಾಜಕೀಯ ನಾಯಕರುಗಳ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿ ಏನ್ ಬೇಕಾದನ್ನ ಮಾಡೋಂಥದ್ದು ತಮ್ಗಳ ಗಮನಕ್ಕೆ ಬಂದಿರೋಂಥದ್ದು. ಆದ್ರಿಂದ ಈ ಮುಖೇನ ನಾವು ಓಕೆ ದೇವರಾಜೇಗೌಡರಿಗೆ ನಾವು ಅವನಿಗೆ ಆತನಿಗೆ ಹೇಳಕ್ ಬಯಸ್ತೇವೆ, ದೇವರಾಜೇಗೌಡ ನೀನೊಬ್ಬ ವಸೂಲಿ ಗಿರಾಕಿ, ನೀನೊಬ್ಬ ಯಾವ ಕ ಇಲಾಖೆಗೆ ಹೋಗಿ ಎಲ್ಲೆಲ್ಲಿ ವಸೂಲಿ ಮಾಡಿದೆ ಅಂತ ನಮ್ಮ ಹತ್ರನೂ ದಾಖಲೆಗಳಿದ್ದಾವೆ. ನಾವು ಇದನ್ನ ಬಹಿರಂಗವಾಗಿ ಎಲ್ಲೂ ಹೇಳ್ಬಾರ್ದು, ಇದು ನಮ್ಮ ಪಕ್ಷದ ಸಿದ್ಧಾಂತದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಮೌನ ವಹಿಸ್ತಾ ಇದ್ವು. ನಿನ್ಗೆ ಜೆ ಡಿ ಎಸ್ನವ್ರು ಏನಾದ್ರು ಫೀಡ್ ಮಾಡಿದ್ರೆ ಕಾಂಗ್ರೆಸ್ನವ್ರನ್ನು ಬೈತೀಯ, ಕಾಂಗ್ರೆಸ್ನವ್ರು ಏನಾದ್ರು ಫೀಡ್ ಮಾಡಿದ್ರೆ ಜೆ ಡಿ ಎಸ್ ಅವ್ರು ಬೈತೀಯ, ಇಲ್ಲಿ ನಮ್ಮೊಳಗಡೆ ನಿನ್ಗೆ ಯಾರು ಏನಾದ್ರು ಫೀಡ್ ಮಾಡಿದ್ರೆ ನಮ್ಮನ್ನೇ ಬೈತೀಯ. ಹಳ್ಳಿಲಿ ಹೇಳ್ತಾರೆ ಕೈ ಮಸ್ಕೆ ಹಾಕೋಂಥವ್ರು ಯಾರು ಸಿಕ್ಕಿಲ್ಲ ಹಾಕಕ್ಕೆ ಅಂದ್ರೆ ತನ್ನ ಮನೆಯವ್ರಿಗೆ ಹಾಕ್ತಾರೆ ಅಂತ. ಆ ಗುಣ ನಿನ್ನಲ್ಲಿದೆ. ಇದನ್ನ ಫಸ್ಟ್ ಬಿಡ್ಬೇಕಾ ದೇವರಾಜೇಗೌಡ. ನಿನ್ನ ಹತ್ರ ಏನೋ ನನ್ನ ಹತ್ರ ಇದೆ ಬಂಡವಾಳ ಬಿಚ್ಬಿಡ್ತೀನಿ ನಮ್ಮ ನಾಯಕರುಗಳ್ದ ಅಂತ ಹೇಳ್ತಾ ಇದೀಯ ದೇವರಾಜೇಗೌಡ. ನೀನು ಯಲಹಂಕದಲ್ಲಿ ಏನ್ ಮಾಡಿದ್ಯಾ, ಬೂದಿಗೆರೆ ಕ್ರಾಸಲ್ಲಿ ಏನಿದೆ, ನೀನು ಹೊಳೆನರಸೀಪುರ ಪಾರ್ಟಿ ಆಫೀಸ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಮಾಡಿದ್ರೆ ಅಲ್ಲೇನಿದೆ ಅಂತ ಎಲ್ಲ ನಮ್ಮ ಹತ್ರನೂ ಇದೆ. ನಿನ್ಗೆ ಎಚ್ಚರಿಕೆ ನೋಡ್ಕೊಡ್ತಾ ಇದೀವಿ. ಹೋಗಿ ಮಾಡು, ಬೆಳಿಗ್ಗೆ ಹೊತ್ತು ಧ್ಯಾನ ಮಾಡು, ಒಳ್ಳೆ ಸರಿ ಸರಿಯಾದ ಸಮಯಕ್ಕೆ ಇಂಜೆಕ್ಷನ್ ತಗೋ ಅಂತ ನಾವು ಹೇಳಿದ್ದೀವಿ. ಯಾವಾಗ ವ್ಯಕ್ತಿ ಇಂಜೆಕ್ಷನ್ ತಗೊಳ್ಳಲ್ವೋ ಬಂದ್ಬಿಡ್ತಾನೆ ವಿಡಿಯೋಸ್, ಏನ್ ಬೇಕಾದ್ರೆ ಮಾತಾಡ್ಬರೋದು ರಾಜ್ಯ ನಾಯಕರಿಗೆ. ಆ ದೇವರಾಜೇಗೌಡರು ಕಾರ್ಯಕರ್ತರು ಎಲ್ಲರೂ ಯಾಕೆ ಮೌನ ವಹಿಸ್ತಾ ಇದಾರೆ ಅಂತ ದೇವರಾಜೇಗೌಡ ನಿಮ್ಗೊಂದು ಅರ್ಥ ಇರ್ಲಿ. ಒಂದು ಒಂದು ಸಣ್ಣದೊಂದು ಕತೆ ಹೇಳ್ತೀನಿ. ಯಾಕೆ ನಮ್ಮ ಕಾರ್ಯಕರ್ತರಾಗ್ಲಿ ಲೀಡರ್ ಆಗ್ಲಿ ಪ್ರಶ್ನೆ ಬಂತು, ಯಾಕೆ ನಿಮ್ ಲೀಡರ್ಗಳು ಉತ್ತರ ಕೊಡ್ತಾ ಇಲ್ಲ ದೇವರಾಜೇಗೌಡಂಗೆ ಅಂತ. ಅದಕ್ಕೆ ಒಂದು ಸಣ್ಣದೊಂದು ಹೇಳ್ತೀನಿ. ಒಂದು ಆನೆನೂ ಇಲಿನೂ ಹೋಗ್ತಾ ಇರ್ತದೆ. ಏನೋ ಒಂದು ನಿಮ್ ಮುಂದಿನ ದಿನಗಳಲ್ಲಿ ನೀವೆಲ್ಲ ಅವನ್ನ ನಿರ್ಬಂಧ ಹೇರ್ತೀರ ಅನ್ನೋದು ಮುಂಚೂಣಿ ಅವನಿಗೆ ಗೊತ್ತಾಗಿ ಈಗ ಯಾವ್ದೋ ಒಂದು ಎಚ್ ಟಿವಿ ಅಂತ ಒಂದು ಮಾಡ್ಕೊಂಡ್ಬಿಟ್ಟವನೆ. ಎಚ್ ಅಂದ್ರೆ ಏನಪ್ಪಾ ಅಂದ್ರೆ ಹುಚ್ಚ ಟಿವಿ ಅಂತ ಒಂದು ಮಾಡ್ಕೊಂಡ್ಬಿಟ್ಟವನೆ. ಎಚ್ ಫಾರ್ ಮೀನಿಂಗ್ ಹುಚ್ಚ. ಗೊತ್ತ ಅವನಿಗೆ ಮುಂದಿನ ದಿನಗಳಲ್ಲಿ ನೀವು ಕೂಡಲ್ಲ, ನಿರ್ಬಂಧ ಹೇರ್ತೀರ ಅವನಿಗೆ, ಯಾಕಂದ್ರೆ ಹುಚ್ಚ ಅವನು ಯಾಕೆ ಬೇಕಪ್ಪ ಅಂತ. ಆ ನಿಟ್ಟಿನಲ್ಲಿ ದೇವರಾಜೇಗೌಡಂಗೆ ಹೇಳ್ತೀನಿ, ನಾನು ಅಲ್ಲಿ ಸುಮಾರು ಸಲ ಸಲಹೆ ಕೊಟ್ಟಿದ್ದೀನಿ, ಹೋಗಿ ಒಳ್ಳೆ ಮನೋವೈದ್ಯರನ್ನ ಭೇಟಿ ಮಾಡು, ತಿಳ್ಕೊ ಅವ್ರ ಹತ್ರ ಏನಿದೆ ಅಂತ ಸಲಹೆ ಸೂಚನೆಗಳು ತಗೋ, ಒಳ್ಳೊಳ್ಳೆ ಟ್ಯಾಬ್ಲೆಟ್ಗಳು ಈಗ ನಮ್ಮ ಮೋದಿ ಒಳ್ಳೊಳ್ಳೆ ಇಂಜೆಕ್ಷನ್ ಫ್ರೀ, ಸುಮಾರು ಇಂಜೆಕ್ಷನ್ ಫ್ರೀ ಬಿಟ್ಟಿದ್ದಾರೆ, ತಗೋ ಇಂಜೆಕ್ಷನ್ ತಗೋ, ಮೌನವಾಗಿರು. ಯಾವಾಗ ಇಂಜೆಕ್ಷನ್ ತಗೊಳಕ್ ಬಿಟ್ಬಿಡ್ತಾರೆ ಬಂದ್ಬಿಡ್ತಾನೆ ಈ ಕಡೆ ಪ್ರೆಸ್ ಜ್ಞಾನ ಬಂದ್ಬಿಡ್ತದೆ, ಬಂದು ಏನ್ ಬೇಕಾದ್ರೆ ನಾಯಕರ ಮೇಲೆ ಮಾತಾಡೋದು. ಇದು ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇರೋದು ದೇವರಾಜೇಗೌಡಂಗೆ. ನೀನ್ ಯಾರು ಬಂಡವಾಳ ಇಲ್ಲಿ ಬಿಚ್ಚಿಟ್ಬಿಡ್ತೀನಿ, ನಾಯಕರು ನಿನ್ನ ಬಂಡವಾಳ ಬಿಚ್ಚಿಟ್ಟಿದ್ರೆ ನೀನ್ ಹಾಸನದ ನಮ್ಮ ರಾಜ್ಯದಲ್ಲೇ ಇರಂಗಿಲ್ಲ. ಈ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದೀವಿ, ದೇವರಾಜೇಗೌಡಂಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ದಯವಿಟ್ಟು ಗಾಂಭೀರ್ಯತೆಯಿಂದ ನಮ್ಮ ಪಕ್ಷದ ಶಿಸ್ತು ಏನಿದೆ ಆ ಶಿಸ್ತುನ ಕಾಪಾಡ್ಕೊಂಡು ಇರಬೇಕು ಅನ್ನೋ ಒಂದು ಈ ಮುಖೇನ ಅವ್ರಿಗೆ ಮನವಿ ಮುಖೇನ ಆಗ್ರಹಕ್ಕಿಂತಲೂ ಎಚ್ಚರಿಕೆಯನ್ನ ಕೊಡಕ್ ಬಯಸ್ತಾ ಇದ್ದೇವೆ.
ಅವನು ಒಂದು ಹಾಕ್ಸ್ಕೊಂಡು
ಆ ನಿಟ್ಟಿನಲ್ಲಿ
ಮನವಿನೇ ಉಚ್ಚಾಟನೆ ಮಾಡ್ಬೇಕು ಅಂತ ಹೇಳ್ತೇವೆ.
ಉಚ್ಚಾಟನೆ ಮಾಡಕ್ ಆಲ್ರೆಡಿ ನಮ್ಮ ಮಂಡಲದ ಅಧ್ಯಕ್ಷರು, ಮಂಡಲ ಕಮಿಟಿ ಬಂದು ಜಿಲ್ಲೆ ಕೊಟ್ಟಿದ್ದು, ಜಿಲ್ಲೆಯಿಂದ ರಾಜ್ಯಕ್ಕೆ ತಗೊಂಡು ಹೋಗಿ.